S I P ಮಾಡಬೇಕಾ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಬೇಕಾ? ಸೊ ಇವೆರಡು ಸಿಂಪಲ್ ಇನ್ವೆಸ್ಟರ್ ಕೇಳೋ ಪ್ರಶ್ನೆ. ರಿಕ್ವೈರ್ಮೆಂಟ್ ಪ್ರಕಾರ ಮಾಡಬೇಕು. ಎಸ್ ಐ ಪಿಲಾದರೆ ನಿಮ್ಮ ಹತ್ರ ಇವರ salary employee, month on month cash flow ಇದೆ, ನೀವು ರೆಗ್ಯುಲರ್ ಇನ್ಕಮ್ ಬರ್ತಾ ಇದೆ ಅಂದರೆ SIP ಮಾಡಿ. ಇಲ್ಲ ನಾನು ಬಿಸ್ನೆಸ್ ಮಾಡ್ತೀನಿ ಅಥವಾ ನನಗೆ ಇರ್ರೆಗ್ಯುಲರ್ ಇನ್ಕಮ್ ಇದೆ ಅಂತಂದರೆ ನೀವು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಎಸ್ ಐ ಪಿಲಿ ಡಿಸಿಪ್ಲಿನ್ ಬರುತ್ತೆ. At any point in time ಪ್ರತಿ ಮಂತು ಅಥವಾ ಪ್ರತಿ ವಾರ್ ವೀಕ್ಲೋ ಯಾವ ಥರ ಇನ್ವೆಸ್ಟ್ ಮಾಡಿರ್ತೋ ಆ ವೀಕ್ಲಿ ಇನ್ವೆಸ್ಟ್ಮೆಂಟ್ ಆಗ್ತಾ ಹೋಗುತ್ತೆ. ಗೋಲ್ ಇದೆ, ನಾನು ಈ ಗೋಲ್ಗೆ ಇಷ್ಟು ಸೇವ್ ಮಾಡಬೇಕು ಅಂದರೆ ನಿಮ್ಮ ಹತ್ರ ಲಮ್ಸಮ್ ಕೂಡ ಇನ್ವೆಸ್ಟ್ ಮಾಡ್ಬೋದು. ಥರ್ಡ್, ಮಾರ್ಕೆಟಲ್ಲಿ ವಾಲಟಿಲಿಟಿ ಇದೆ ಅಥವಾ ಮಾರ್ಕೆಟ್ ಫಾಲ್ ಆಗಿದೆ, ನನಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅನ್ಕೊಂತಾ ಇದ್ದೀನಿ, ಬಟ್ ಗೊತ್ತಿಲ್ಲ ಇನ್ವೆಸ್ಟ್ ಮಾಡೋಕ್ಕಾಗುತ್ತೋ ಆಗಲ್ವೋ ಅಂತ, ಆ ಥರ ಕನ್ಫ್ಯೂಷನ್ ಇದ್ರೆ ಕೂಡ ಸೊ ನೀವು ಎಸ್ ಐ ಪಿ ಚೂಸ್ ಮಾಡ್ಬೋದು. ಎಸ್ ಐ ಪಿಲಿ ನಿಮಗೆ ಯಾವಾಗ ಎಂಟರ್ ಮಾಡಬೇಕು ಅನ್ನೋ ಕನ್ಫ್ಯೂಷನ್ ಕ್ಲಿಯರ್ ಆಗುತ್ತೆ. ಓಕೆ, ಲಮ್ ಸಮ್ಮು ನಿಮ್ಗೆ ಕ್ಲಾರಿಟಿ ಇದೆ, ಮಾರ್ಕೆಟ್ ಫಾಲ್ ಆಗಿದೆ ಅಥವಾ ಮಾರ್ಕೆಟ್ ಇಂದ ಮೇಲೆ ಹೋಗುತ್ತೆ ಅನ್ನೋದು ನಿಮ್ಗೆ ಕ್ಲಾರಿಟಿ ಇದ್ರೆ ನೀವು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಸೊ ನೀವು ಇನ್ವೆಸ್ಟ್ಮೆಂಟ್ ಏನು ಮಾಡಬೇಕು ಅಂತಿದ್ದೀರೋ ಎಸ್ ಐ ಪಿ ಆದ್ರೂ ಮಾಡಿ, ಲಮ್ಸಮ್ ಆದ್ರೂ ಮಾಡಿ, ಇನ್ವೆಸ್ಟ್ಮೆಂಟ್ ಅಂತೂ ಗ್ಯಾರಂಟಿ ಮಾಡಿ.